ಕೊಪ್ಪಳ ಜಿಲ್ಲಾ ಕುಕನೂರು ತಾಲೂಕಿನ ಬನ್ನಿಕೊಪ್ಪ ಗ್ರಾಮದ ಸಮಸ್ತ ರೈತ ಬಾಂಧವರಿಂದ ಮಣ್ಣೆತ್ತಿನ ಅಮಾವಾಸ್ಯೆಯ ಒಂದು ಹಬ್ಬದ ಆಚರಣೆ.
ಅಲ್ಲೇ ತೋರಿಸ್ತಾರೆ ನೋಡ, ಕೈ ನೋಡ. ಹಾ, ಅಲ್ಲೇ, ಹಾ, ಹಂಗ. ಅಲ್ಲೇ ತಲ್ಲೇ ಹೇಳ್ತಾರ ನೋಡು.
ಅಲ್ಲ.
ಏ, ಅಕ್ಕಿ ಕಾಳು ಕೊಡ್ರಾಗ. ಮತ್ತೆ ಹಾಡ್ತಾನೆ ತಡಿ, ಆ. ಅಕ್ಕಿ ಕಾಳು ಕೊಡು ಆಗ, ಎಲ್ಲ.
ಇವು
ಕಾಯಿ ಕರ್ಪೂರ ಹಿಡ್ಕೊಂಡು ಮತ್ತೆ ಹಾಡ್ತಾರ.
ಗೌಡ್ರ ಕೈ ಕೊಡ.
ಬಾಯಲ್ಲಿ ಹಿಡ್ರಿ ಅದ್ನ.
ಏನು?
ಬ್ಲೇಡ್ ಐತ್ ಕೊಡು ನೀನು.
ಕೇಳ್ಕತ್ತಿದ್ದೆ, ಕೈ ಸುಡುತ್ತದ. ಅಲ್ಲಿ ಅವ್ರು ಕರ್ಪೂರ ಹಚ್ಚಕತ್ತಾರಲ್ಲ.
ಅದ್ರ ಮ್ಯಾಗ ಅದ್ರ ಮ್ಯಾಗ ಇಡ್ಸಿ.
ಇಲ್ಲ, ಅದಕ್ಕೆ ತಟ ಒಂದು.
ಹಾಕ್ರಾಗ ಇನ್ನೊಂದು ಕರ್ಪೂರ ಹಾಕು, ಸುತ್ತ.
ನೀಲಲೋಹಿತಗೆ ಬೆಳಗಿರಾರುತಿ, ಪಾಲನಯನಗೆ ಬಲ ಶಶಿಧರಗೆ, ಪಾಲನಯನಗೆ ಬಲ ಶಶಿಧರಗೆ, ನೀಲಲೋಹಿತಗೆ ಬೆಳಗಿರಾರುತಿ, ಗಿರಿಜನಾಥಗೆ ಉರಗಭೂಷಗೆ, ಗಿರಿಜನಾಥಗೆ ಉರಗಭೂಷಗೆ, ಮಾರವೈರಿಗೆ ದುರಿತನಾಚಗೆ, ಮಾರವೈರಿಗೆ ದುರಿತನಾಚಗೆ, ನೀಲಲೋಹಿತಗೆ ಬೆಳಗಿರಾರುತಿ, ನಂದಿ ವಾಹನಗೆ ಎಂದು ಧರಣಿಗೆ, ನಂದಿ ವಾಹನಗೆ ಎಂದು ಧರಣಿಗೆ, ಕಂದು ಗೊರಳಗೆ ಹರನಿಗೆ ಕಂದು ಕೊರಳಗೆ ಒಂದೇ ಹರನಿಗೆ ನೀಲಲೋಹಿತಗೆ ಬೆಳಗಿರಾರುತಿ ವಸುದಿಯೊಳಗೆ ವರ ಅಸಮ ಕಲ್ಪುರ ವಸುದಿಯೊಳಗೆ ವರ ಅಸಮ ಕಲ್ಪುರ ಪಶುಪತಿಯ ಶಿವ ನಸಲ ನೇತ್ರಗೆ ಪಶುಪತಿಯ ಶಿವ ನಸಲ ನೇತ್ರಗೆ ನೀಲಲೋಹಿತಗೆ ಬೆಳಗಿರಾರುತಿ ಪಾಲನಯನಗೆ ಬಾಲ ಶಶಿಧರಗೆ ಪಾಲನಯನಗೆ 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 ಬಾಲ ಶಶಿಧರಗೆ. ಸರ್ವಮಂಗಳ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಕೆ ಶರಣ್ಯೆ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಹರೋಂ ವಿದ್ಯ ನಿತ್ಯ ವೈಜಂತ ದೇವಸ್ಥಾನ ಧರ್ಮಾನ್ಯ ಪ್ರಥಮಾನ್ಯ ಸಂಜನಾಕಂ ವಿಮಾನಃ ಸಜ್ಜಂತ್ರ್ಯಸ್ತ್ರ ಪೂರ್ವೇ ಸಜ್ಜಾಃ ಸಂತ ದೇವಾಃ ವಾಗರ್ತಿವ ಸಂಪೃಕ್ತೋ ವಾಕರ್ತ ಪ್ರತಿಪತ್ತಿ ಜಗದಾಪಿತರಂದೇ ಪಾರ್ವತಿ ಪರಮೇಶ್ವರೋ ಸಾಂಬ ಜಯ ಮಂಗಳಂ ಜನ ಪಾರ್ವತೇಶ್ವರ ನಮಃ. ಅನ್ನಪೂರ್ಣೇಶ್ವರ ಮಹಾರಾಜ್ ಕಿ, ಬಾಳಮದೇವ ಮಹಾರಾಜ್ ಕಿ, ರಘುನಾಥ ಮಹಾರಾಜ್ ಕಿ ಜಯ ಮಂಗಳಂ ಜಯ
ಪಾರ್ವತೇಶ್ವರ ರಮ.
ಎಡಿ ಮಾಡ್ರಿ, ಎಡಿ ಎಡಿ ಮಾಡ.
ಕೊಪ್ಪಳ ಜಿಲ್ಲಾ ಕುಕನೂರು ತಾಲೂಕಿನ ಬನ್ನಿಕೊಪ್ಪ ಗ್ರಾಮದ ಸಮಸ್ತ ಮಾರಾಟ ಮಳಿಗೆ ರೈತ ಬಾಂಧವರಿಂದ ಮಣ್ಣೆತ್ತಿನ ಅಮಾವಾಸ್ಯೆ ಅತಿ ವಿಜೃಂಭಣೆಯಿಂದ ಈ ಒಂದು ನಾಡಿನ ಅನ್ನದಾತ ಬಸವಣ್ಣನ ಒಂದು ಭಾವಚಿತ್ರದೊಂದಿಗೆ ಈ ವರ್ಷದ ಮಣ್ಣೆತ್ತಿನ ಅಮಾವಾಸ್ಯೆಯನ್ನು ಅತಿ ವಿಜೃಂಭಣೆಯಿಂದ ನೆರವೇರಿಸಲಾಯಿತು. ಬನ್ನಿಕೊಪ್ಪ ಗ್ರಾಮದ ಮಾರಾಟ ಮಳಿಗೆಯ ಗೆಳೆಯರ ಬಳಗದ ರೈತ ಬಾಂಧವರಿಂದ ಈ ಒಂದು ಮಣ್ಣೆತ್ತಿನ ಅಮಾವಾಸ್ಯೆ ಸತತ ಹದಿನಾರು ವರ್ಷಗಳ ಕಾಲ ಈ ಒಂದು ಕಾರ್ಯಕ್ರಮವನ್ನು ನಡೆಸುತ್ತಾ ಬಂದಿರುತ್ತಾರೆ. ಅವರಿಗೆ ಧನ್ಯವಾದಗಳು.
ಬನ್ನಿಕೊಪ್ಪ ಗ್ರಾಮದ ಸಕಲ ರೈತ ಬಾಂಧವರಿಂದ ಮಾರಾಟ ಮಳಿಗೆ ಗೆಳೆಯರ ಬಳಗದ ವತಿಯಿಂದ ಹದಿನಾರನೇ ವರ್ಷದ ಮಣ್ಣೆತ್ತಿನ ಅಮಾವಾಸ್ಯೆ ನಾಡಿನ ದೈವ ಬಸವಣ್ಣನ ಭಾವಚಿತ್ರದೊಂದಿಗೆ ಈ ವರ್ಷದ ಮಣ್ಣೆತ್ತಿನ ಅಮಾವಾಸ್ಯೆಯನ್ನು ಅತಿ ವಿಜೃಂಭಣೆಯಿಂದ ನೆರವೇರಿಸಿದರು. ಈ ಒಂದು ಕಾರ್ಯಕ್ರಮದಲ್ಲಿ ಸಮಸ್ತ ಬನ್ನಿಕೊಪ್ಪ ಗ್ರಾಮದ ರೈತ ಬಾಂಧವರು ಹಾಗೂ ಸರ್ವ ಯುವ ಮಿತ್ರರು ಪಾಲ್ಗೊಂಡಿದ್ದರು. ನಮಃ ಶಿವಾಯ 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 ನಮಃ.
ಅಲ್ರಿ, ಕಾಯಿ ಹಿಡ್ಕನಕ್ರಿ, ಮಾವನ ಹಿಡ್ಕಂತಾರ. ಗೌಡ್ರ ಎಲ್ಲೇ ಊರಿಗೆ ಹೋಯ್ದ್ರಿ ಅಂತ ಕಂಡಿದ್ದು ನೀವು.
ಹಚ್ಚಿ ಬಿಡ ಅವನು.
ಸರಿ ಜಾರ್ಕೊಂಡು ಹೋದ್ರಿ. ಕೈ ಮಾರಿ.
ಅಂತ ಅಂತ ಎಲ್ಲರಿಗೂ ಕುಂಕುಮ ಹಚ್ಚಿಲ್ಲಪ್ಪ. ಅಲ್ಲೇ ಕೋಲ್ಯಾಗ ಹಚ್ಚಕ್ಕಿಂತ. ಏ ಬಾಬು.
ಶಿವಾಯ ನಮಃ, ಶಂಕರ ನಮಃ, ಶಂಕರ ನಮಃ, ಶಿವಾಯ ನಮಃ, ಶಂಕರ ನಮಃ. ಶಂಕರ ನಮಃ, ಶಂಕರ ನಮಃ.
ಬರ್ರಿ ಬರ್ರಿ.
ಗಿರೇ ಕಾರುಣ್ಯ ಮೃಡಹರ ದೇವಗೆ, ಕರ್ಪೂರಾರತಿ ಬೆಳಗಿರೆ ಕಾರುಣ್ಯ ಮೃಡಹರ ದೇವಗೆ. ನೀಲಕಂಧರ ನಿಗಮ ಗೋಚರ ಬಾಲಚಂದ್ರ ಭರಣಗೆ, ನೀಲಕಂಧರ ನಿಗಮ ಗೋಚರ ಬಾಲಚಂದ್ರ ಭರಣಗೆ. ಬಾಲಿಗೊಲಿದನು ಹಾಲ ಸವಿದನು ಲೋಲ ಶ್ರೀ ಗುರು ರಾಯಗೆ, ಬಾಲಿಗೊಲಿದನು ಹಾಲ ಸವಿದನು ಲೋಲ ಶ್ರೀ ಗುರು ರಾಯಗೆ. ಕರ್ಪೂರಾರುತಿ ಬೆಳಗಿರೆ ಕಾರುಣ್ಯ ಮೃಡಹರ ದೇವಗೆ. ವಾರಿಜೋದ್ಭನ ಶಿರವ ಹರಿದನು ಮಾರಹರ ಮಹಾದೇವಗೆ, ವಾರಿಜೋದ್ಭನ ಶಿರವ ಹರಿದನು ಮಾರಹರ ಮಹಾದೇವಗೆ. ಘೋರ ದುರಿತವ ದೂರ ಮಾಡಿದ ಶೂರ ಷಣ್ಮುಖನಯ್ಯಗೆ, ಘೋರ ದುರಿತವ ದೂರ ಮಾಡಿದ ಶೂರ ಷಣ್ಮುಖನಯ್ಯಗೆ. ಕರ್ಪೂರಾರುತಿ ಬೆಳಗಿರೆ ಕಾರುಣ್ಯ ಮೃಡಹರ ದೇವಗೆ.
ಶರಣು ಜನಕ್ಕೆ ವರವನೀಕ್ತಿಹ ಪರಮ ಪಾರ್ವತಿ ಅರಸಗೆ. ಶರಣು ಜನಕ್ಕೆ ವರವನೀಕ್ತಿಹ ಪರಮ ಪಾರ್ವತಿ ಅರಸಗೆ. ದರೆಯೊಳದಿಕಾವಾಸ ಸಮೀಪುರ ಶ್ರೀ ಬಸವೇಶ್ವರ ದೇವಗೆ. ದರೆಯೊಳದಿಕಾವಾಸ ಸಮೀಪುರ ಶ್ರೀ ಬಸವಣ್ಣ ದೇವಗೆ. ಕರ್ಪೂರಾರುತಿ ಬೆಳಗಿರೆ ಕಾರುಣ್ಯ ಮೃಡಹರ ದೇವಗೆ. ಕಾರುಣ್ಯ ಮೃಡಹರ ದೇವಗೆ. ಕಾರುಣ್ಯ ಮೃಡಹರ ದೇವಗೆ. ಓಂ ಅರೋಂ ಚೈತ್ರಂ ಶಾಶ್ವತಂ ಶಾಂತಂ ನಿಮಾಚಿತಂ ನಿರಂಜನಂ ನಾದಬಿಂದು ಕಲಾತೀತಂ ತಸ್ಮೈ ಶ್ರೀ ಗುರು ಶಂಭೋ ಜಯ ಮಂಗಲಂ ಜಯ ನಮಃ ಪಾರ್ವತೀಶ್ವರ ಬಸವೇಶ್ವರ ಮಹಾರಾಜ್ ಕಿ ಜೈ, ರಮೇಶ್ ಮಹಾರಾಜ್ ಕಿ. ಮಣ್ಣೆತ್ ನಮ್ಮ ಶ್ರೀ ಬಸವೇಶ್ವರನ ಒಂದು ವಿಸರ್ಜನೆ ನಂತರ ಪ್ರಸಾದ ಕಾರ್ಯಕ್ರಮ.
ಇದು ಚಲೋ ಆತಪ್ಪ. ದಾಣ ಇಲ್ಲದ್ದು, ಕರ್ಬೇವು ಇಲ್ಲದ್ದು.
ಬರ್ರಿ ಬಸವ.
ನೀವು ತಗೊಂಡಿಲ್ಲ.